Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸೊಳೆ ಉಪ್ಪಿಗೆ ಹಾಕಿ ಸೊಳೆ ಹೇಳ್ತಾರಲ್ಲ, ಉಪ್ಪಿಗೆ ಹಾಕಿ ಇರ್ತೇವಲ್ಲ ವರ್ಷ ಇಡೀ, ಅದರದ್ದೊಂದು ಸಂಡಿಗೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಅದಕ್ಕೆ ಅಕ್ಕಿ ಮತ್ತು ಅದು ಒಟ್ಟಿಗೆ ಅರ್ದು ಇಟ್ಕಣಕ. ಈಗ ಫಸ್ಟಿಗೆ ಅಕ್ಕಿ ಬೆಳಿಗ್ಗೆ ನೆನೆಸಿಟ್ಟಿದೆ, ಒಂದೆರಡು ಪಾವು ಅಕ್ಕಿ. ಅದಕ್ಕೆ ಬೇಕಾದಷ್ಟು ಸೊಳೆ ಅದನ್ನು ಹಾಕೊಂಡು ಈಗ ಸಣ್ಣ ಅರಿಬೇಕು ಫ್ರೆಂಡ್ಸ್. ಈಗ ಗ್ರೈಂಡ್ರಿಗೆ ಹಾಕಂತ ಇದ್ದಾನೆ. ಈಗ ಅದ್ರ ಜೊತೆ ಅಕ್ಕಿ ಸಹ ಹಾಕಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ನೀರು ಹಾಕೊಂಬ ಸರಿ ಸಣ್ಣ ಆದಮೇಲೆ ಮತ್ತೆ ತೋರಿಸ್ತೆ. ಸ್ವಲ್ಪ ದೊಡ್ಡ ಪಾತ್ರೆ ಎಲ್ಲ ತಕಣಕ ಮಚ್ಚಿ ಕಣಕಲ್ಲ, ಅದಕ್ಕೆ ಅದಕ್ಕೆ ತಕಂತ ಇದ್ದೆ. ಹೀಗೆ ಒಂದು ಬದಿ ಬಿಸಿ ನೀರು ಕುದೀತಾ ಇದ್ರೆ ನಮ್ಗೆ ಪಕ್ಕ ಅಂದಾಜು ಆಯ್ತು ಎಷ್ಟು ಬೇಕು ಹೇಳಿ. ನೋಡಿ ಫ್ರೆಂಡ್ಸ್, ಈ ಹದದಲ್ಲಿ ಮಾಡ್ಕೊಂತು. ಇದನ್ನು ನೋಡುವಾಗ ಹಿಂದಿನ ಕಾಲದಲ್ಲಿ ತುಂಬ ಬಡಸ್ತಿಗೆಲ್ಲ ಈ ಹಲಸಿನಕಾಯಿ ಸೊಳೆ ಅರ್ದು ಬೇಯಿಸಿ ಅಂಬಲಿ ಮಾಡ್ಕೊಂಡು ಕುಡಿದಂತೆ ಫ್ರೆಂಡ್ಸ್. ಇದು ನೋಡುವಾಗ ನಂಗೆ ಅದೇ ನೆನಪಾಯ್ತು, ಪಾಪ ಇದನ್ನೇ ಕುಡಿದಂತೆ ಕೆಲವರೆಲ್ಲ, ಹೆಚ್ಚಿನವರೆಲ್ಲ ಒಂದೇ ಹೊತ್ತು ಊಟ ಅಂತೆ, ಮತ್ತೆ ಮತ್ತೆ 2-3 ಸಲ ಇದನ್ನೇ ಅಂಬಲಿ ಮಾಡ್ಕೊಂಡು ಕುಡಿದಂತೆ. ನೋಡಿ, ಅದು ಮತ್ತೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದದು. ಆಗ ಬಡಸ್ತಿಗೆ ಅದು ತಕೊಂಡ್ರು ಸಹ ಆರೋಗ್ಯ ದೃಷ್ಟಿಯಿಂದ ಭಾರಿ ಒಳ್ಳೇದಲ್ಲ, ಕ್ಯಾನ್ಸರಿಗೆ ಸಹ ಒಳ್ಳೆ ದಿವ್ಯ ಔಷಧಿ ಅಂತ ಹಲಸಿನ ಹಣ್ಣು ಸೊಳೆ, ಹಲಸಿನಕಾಯಿ ಆಗಲಿ ಹಣ್ಣಾಗಲಿ. ನೋಡಿ ಫ್ರೆಂಡ್ಸ್, ಇನ್ನು ಹಸಿಮೆಣಸು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಈ ಹದದಲ್ಲೇ ಇರಬೇಕು. ನೋಡಿ ಫ್ರೆಂಡ್ಸ್, ಮೆಣಸು ಹಾಕೊಂಬ ಒಂದಿಷ್ಟು ಬೇಕಾಗ್ಬೋದು, ನೋಡ್ಕೊಂಡು ಮತ್ತೆ ಹಾಕ್ಬೇಕು ಫ್ರೆಂಡ್ಸ್. ಹರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಇದಕ್ಕೆ ಹಾಕೊಂಡ್ಬಿಡುವ. ಒಂಚೂರು ಉಪ್ಪು ಸರಿ ಆಯ್ತಾ ನೋಡ್ಕೊಂಬತ್ತೆ ಟೇಸ್ಟ್. ಒಂಚೂರು ಉಪ್ಪು ಕಡಿಮೆ ಆಯ್ತು ಫ್ರೆಂಡ್ಸ್, ಒಂಚೂರು ಹಾಕೊಂಡೆ. ಹಿಂಗೆ ಹಾಕ್ತಾ ಹೋದರೆ ಸರಿ. ನೋಡಿ ಫ್ರೆಂಡ್ಸ್, ಸಂಡಿಗೆ ಹಾಕಿ ಆಯಿತು. ಇನ್ನು 3-4 ದಿನ ಆಗ್ಬೋದು. ಮತ್ತು ನಾನು ಎಲ್ಲ ಒಣಗಿದ ಮೇಲೆ ಮತ್ತೆ ಕಾಸಿ ತೋರಿಸ್ತೆ ಫ್ರೆಂಡ್ಸ್. ಒಳ ಸಂಡಿಗೆ ಲಾಯ್ಕಾಗಿದೆ. ಒಂದು ಸಲ ಕಾಸಿ ಹೇಗೆ ಆಯ್ತು ನೋಡೋ ಫ್ರೆಂಡ್ಸ್. ಒಳ ಮೇಲೆ ಎಣ್ಣೆ ಇಟ್ಕೊಂಡಿದ್ದೆ.
ಹಾಗೆ ಉಬ್ಬಿದ್ರೆ ನಮ್ಮ ಸಂಡಿಗೆ ಕರೆಕ್ಟ್ ಆಯ್ತಾ ಲೆಕ್ಕ ಫ್ರೆಂಡ್ಸ್. ನೋಡಿ ಹೇಗೆ ಉಬ್ಬುತ್ತಾ ಇತ್ತು. ನೋಡಿ ಹೇಗೆ ಹೊಡಿ ಹೊಡಿ ಆಗ್ತಾ ಇತ್ತು. ತಿನ್ನುವ ಸಹ ಒಂದು ಒಳ್ಳೆ ಬಿಸ್ಕೆಟ್ ತಿಂದಾಗೆ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಲಾಯ್ಕಾಗಿದೆ. ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಈ ಸಲ ಖಂಡಿತ ಹಲಸಿನಕಾಯಿ ಸೊಳೆ ಇತ್ತಲ್ಲ, ಉಪ್ಪಿಗೆ ಹಾಕಿ ಎಲ್ಲ ಇದೆಲ್ಲ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಚೂರು ಚೂರೆ ಮನೆ ತಕ್ಕ ಏನು ಕಷ್ಟ ಆಗೋದಿಲ್ಲ. ಹಾಗೆ ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ಎಷ್ಟೊಂದು ತಿಂದರೆ ಆರೋಗ್ಯಕ್ಕೆ ಸಹ ಒಳ್ಳೇದು ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಖಂಡಿತ ನೀವು ಸೊಳೆ ಸಂಡಿಗೆ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.